ಇನ್ನು ಕಾಂಗ್ರೆಸ್ ಪಾಳೆಯದಲ್ಲಿ ಮತ್ತೆ ಕಿಚ್ಚೆಬ್ಬಿಸಿದೆ ಜಾತಿ ಗಣತಿ. ಈಗಾಗಲೇ ಜಾತಿ ಗಣತಿ ವಿಷಯ ಬಂದಾಗ್ಲೆಲ್ಲ ಬಹಳ ದೊಡ್ಡ ಜಟಾಪಟಿಗೆ ಕಾರಣವಾಗ್ತಾ ಇತ್ತು. ಈಗ ಕಾಂಗ್ರೆಸ್ ನಾಯಕರಲ್ಲೇ ಯತೀಂದ್ರ ಹೇಳಿಕೆ ಕಿಚ್ಚಿಗೆ ಕಾರಣವಾಗ್ತಾ ಇದೆ. ಕೆಲವರ ಪ್ರಬಲ ವಿರೋಧದಿಂದ ವರದಿ ರಿಲೀಸ್ ಆಗಿಲ್ಲ ಅಂತ ಮಂಡ್ಯದಲ್ಲಿ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಬೇಸರ ಹೊರಹಾಕಿದ್ರು. ಒಕ್ಕಲಿಗ ಲಿಂಗಾಯತ ನಾಯಕರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಜಾತಿ ವರದಿ ಬಿಡುಗಡೆ ಆಗಿದ್ರೆ ಒಬಿಸಿಗೆ ಶಕ್ತಿ ಬರ್ತಾ ಇತ್ತು, ಈಗ ಹಿಂದುಳಿದ ವರ್ಗಕ್ಕೆ ಮೀಸಲಾತಿಯನ್ನ ಹೆಚ್ಚಿಸಬಹುದಾಗಿತ್ತು. ಕೆಲವರ ಪ್ರಬಲ ವಿರೋಧದಿಂದ ವರದಿ ರಿಲೀಸ್ ಆಗಿಲ್ಲ ಅಂತ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಅಸಮಾಧಾನವನ್ನ ಹೊರಹಾಕಿದ್ರು. ಇದು ಮತ್ತೊಂದು ಸುತ್ತಿನ ಚರ್ಚೆಗೆ ಪಕ್ಷದ ಒಳಗಡೆಯೇ ಕಿಚ್ಚಿಗೆ ಕಾರಣವಾಗ್ತಾ ಇದೆ. ಪ್ರಬಲ ವರ್ಗದವರು ಸಣ್ಣ ಪುಟ್ಟ ತಕರಾರು ತೆಗೆದಿದ್ದಾರೆ, ಜನಸಂಖ್ಯೆ ಸರಿ ಇಲ್ಲ ಅದಿಲ್ಲ ಅಂತ ಹೇಳ್ತಿದ್ದಾರೆ. ವರದಿ ಜಾರಿಯಾದ್ರೆ ಹಿಂದುಳಿದ ವರ್ಗಕ್ಕೆ ಶಕ್ತಿ ಬರ್ತಾ ಇತ್ತು. ಜಾತಿ ಗಣತಿಯಿಂದ ಕುರುಬರಿಗೆ ಮಾತ್ರ ಉಪಯೋಗ ಇಲ್ಲ, ಕುರುಬ ಅಥವಾ ಒಬಿಸಿಗೆ ಮಾತ್ರ ಅಲ್ಲ, ಹಲವರಿಗೆ ನ್ಯಾಯ ಸಿಗ್ತಾ ಇತ್ತು. ಒಕ್ಕಲಿಗರು ಮತ್ತು ಲಿಂಗಾಯತರಿಗೂ ಮೀಸಲಾತಿ ಸಿಗ್ತಾ ಇತ್ತು. ಒಕ್ಕಲಿಗರು ಲಿಂಗಾಯತರಿಗೆ ತಲಾ ಶೇಕಡ ಮೂರರಷ್ಟು ಮೀಸಲಾತಿ, ಮುಂದುವರೆದವರಿಗೆ ಇ ಡಬ್ಲ್ಯೂ ಎಸ್ ಅಡಿ ಶೇಕಡ ಹತ್ತರಷ್ಟು ಮೀಸಲಾತಿ ಇದೆ ಅಂತ. ಈಗ ಜಾತಿ ಗಣತಿ ವರದಿ ಒಂದ್ ವೇಳೆ ಬಿಡುಗಡೆ ಆಗಿದ್ದಿದ್ರೆ ಏನಾಗ್ತಾ ಇತ್ತು? ಬಿಡುಗಡೆ ಆಗಿಲ್ಲ, ಹಿಂದುಳಿದ ವರ್ಗಕ್ಕೆ ಮೀಸಲಾತಿಯನ್ನ ಹೆಚ್ಚಿಸಬಹುದಾಗಿತ್ತು. ಇದಕ್ಕೆ ಯಾರ ಕಾರಣ ಏನು ಅನ್ನೋದ್ರ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಯಾರ ಹೆಸರನ್ನು ಕೂಡ ಹೇಳಲಿಲ್ಲ ಇದರಲ್ಲಿ ಯತೀಂದ್ರ.
ಎಷ್ಟು ಜನಸಂಖ್ಯೆ ಇದೆ, ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅವ್ರ ಅಭಿವೃದ್ಧಿ ಆಗಿದಾರ ಇಲ್ವಾ, ಅವ್ರ ಸಾಮಾಜಿಕ ಸ್ಥಿತಿ ಏನು, ಆರ್ಥಿಕ ಸ್ಥಿತಿಗತಿ ಏನು, ಶೈಕ್ಷಣಿಕ ಸ್ಥಿತಿಗತಿ ಏನು, ಇದನ್ನೆಲ್ಲ ಕೂಡ ಅಧ್ಯಯನ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ. ಇವತ್ತು ಆ ವರದಿ ಬಿಡುಗಡೆ ಆಗಿದ್ದು ಜಾರಿ ಆಗಿದ್ದಿದ್ರೆ ಇವತ್ತು ಹಿಂದುಳಿದ ವರ್ಗದವರಿಗೆ ಒಂದು ಶಕ್ತಿ ಬಂದಿರ್ತಿತ್ತು. ಯಾರು ಹಿಂದುಳಿದವರು ಬಹಳ ವರ್ಷಗಳಿಂದ ಹಿಂದುಳಿದಿದ್ದಾರೆ ಅವ್ರಿಗೆಲ್ಲ ಮತ್ತೆ ಹೆಚ್ಚು ಮೀಸಲಾತಿ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದ್ರೆ ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಹಿಂದೂ ಆ ಜಾತಿ ಗಣತಿಯನ್ನ ಕೆಲವು ವರ್ಗದವರು ಪ್ರಬಲವಾಗಿ ವಿರೋಧ ಮಾಡಿದ್ರಿಂದ ನಾವು ಅದನ್ನು ಸರಿಯಾಗಿ ಅನು ಪೂರ್ತಿಯಾಗಿ ಅನುಷ್ಠಾನ ಮಾಡಕ್ ಆಗಿಲ್ಲ. ಇವತ್ತು ಹತ್ತು ವರ್ಷ ಆ, ಅದ್ರೊಳಗೆ ಜನಸಂಖ್ಯೆ ಸರಿ ಇಲ್ಲ ಅದಿಲ್ಲ ಅಂತ ಹೇಳಿ ಸಣ್ಣ ಪುಟ್ಟ ತಕರಾರುಗಳನ್ನು ತೆಗೆದು ಆ ಜಾತಿ ಗಣತಿ ವರದಿ ಇದು ಅನುಷ್ಠಾನಕ್ಕೆ ಬರ್ದೇ ಇರುವಂಗೆ ಮಾಡಿದ್ದಾರೆ. ಈಗ ನಾವು ಮತ್ತೆ ಆ, ಜಾತಿ ಗಣತಿಯನ್ನ ಮಾಡ್ಬೇಕಾಗಿದೆ. ಇದನ್ನ ನೀವು ಅರ್ಥ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.